ಕಾಂಗ್ರೆಸ್ ತನ್ನ ಮೊದಲ ಹಂತದ ಮೊದಲ ಪಟ್ಟಿಯಲ್ಲಿ ಕರ್ನಾಟಕದ 7 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿತ್ತು. ಅದರಲ್ಲಿ ಬೆಂಗಳೂರು ಗ್ರಾಮಾಂತರ ಕೂಡ ಒಂದು ಡಿಕೆ ಸುರೇಶ್ ಅವರು ಮತ್ತೊಮ್ಮೆ ಅಭ್ಯರ್ಥಿಯಾಗಿದ್ದಾರೆ, ಹಾಲಿ ಸಂಸದರು. ಈಗ ಬಂಡೆ ಬ್ರದರ್ಸ್ಗೆ ಬ್ರೇಕ್ ಹಾಕೋದಕ್ಕೆ ದೋಸ್ತಿಗಳು ರಣತಂತ್ರವನ್ನ ಹೆಣೆಯೋದಕ್ಕೆ ಮುಂದಾಗಿದ್ದಾರೆ. ಡಿಕೆ ಬ್ರದರ್ಸ್ಗೆ ಡಿಚ್ಚಿ ಕೊಡೋದಕ್ಕೆ ಮೈತ್ರಿ ಪಾಳ್ಯದಲ್ಲಿ ಮಹಾ ಪ್ಲಾನ್ ಒಂದು ರೆಡಿಯಾಗಿದೆ. ಡಿಕೆ ಸುರೇಶ್ ಅವರನ್ನ ಸೋಲಿಸೋದಕ್ಕೆ ಮೈತ್ರಿ ನಾಯಕರ ರಣತಂತ್ರ ಹೇಗಿದೆ ಗೊತ್ತಾ? ಹಾಲಿ ಸಂಸದ ಡಿಕೆ ಸುರೇಶ್ ಅವರ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ ಮೈತ್ರಿ ಪಾಳೆಯದಲ್ಲಿ ಒಂದು ಮೆಗಾ ಪ್ಲಾನ್, ಅದು ಡಾಕ್ಟರ್ CN Manjunath ಅವರನ್ನ ಕಣಕ್ಕಿಳಿಸೋದು. ನಿನ್ನೆ CP Yogeshwar ಅವರು ಹೇಳ್ತಾ ಇದ್ರು, ಬಿಜೆಪಿ ನಾಯಕ CN Manjunath ಅವರೇ ಬಹುತೇಕ ಫೈನಲ್ ಆಗಿದೆ ಅಂತೇಳಿ. ಹಾಗಾಗಿ ಡಾಕ್ಟರ್ CN Manjunath ಅವರನ್ನ ಕಣಕ್ಕಿಳಿಸಿದ್ದೆ ಆದ್ರೆ ಡಿಕೆ ಸುರೇಶ್ ಅವರಿಗೆ ಪ್ರಬಲ ಪೈಪೋಟಿ ಕೊಡುವ ಅಭ್ಯರ್ಥಿ ಆಗ್ತಾರೆ ಅನ್ನೋ ಚರ್ಚೆಗಳು ಈಗ ಕ್ಷೇತ್ರಾದ್ಯಂತ ಸುದ್ದಿಗಳು ಹರಿದಾಡ್ತಾ ಇದೆ. ಮತ್ತೊಂದು ಕಡೆ ಡಿಕೆ ಬ್ರದರ್ಸ್ ಅನ್ನ ಮಣಿಸೋದಕ್ಕೆ, ಅವರ ಗೆಲುವಿನ ನಾಗಾಲೋಟಕ್ಕೆ ಬ್ರೇಕ್ ಅನ್ನ ಹಾಕುವ ಸಲುವಾಗಿ ಒಂದು ಕಡೆ JDS, ಮತ್ತೊಂದು ಕಡೆ BJP ಕೂಡ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಅನ್ನ ಮಾಡಿಕೊಂಡು ಸ್ಥಳೀಯ ಮಟ್ಟದ ನಾಯಕರು ಒಟ್ಟಿಗೆ ಅಖಾಡಕ್ಕೆ ಧುಮುಕೋದಕ್ಕೆ ಪ್ಲಾನಿಂಗ್ ಅನ್ನ ಮಾಡಿಕೊಂಡಿದ್ದಾರೆ. ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಬಸವರಾಜ್ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಈಗ ಡಾಕ್ಟರ್ CN Manjunath ಅವರು ಕಣಕ್ಕೆ ಇಳಿದಿದೆ ಆದ್ರೆ ಡಿಕೆ ಸುರೇಶ್ ಅವರಿಗೆ ಟಕ್ಕರ್ ಕೊಡಲಾಗುತ್ತೆ ಎನ್ನುವ ಚರ್ಚೆಗಳು, ಪೈಪೋಟಿ ಏರ್ಪಡುತ್ತಾ?
ಖಂಡಿತ ನಾಗೇಂದ್ರ ಬಾಬು, ಯಾಕಂದ್ರೆ ಕಳೆದ ಬಾರಿ ಕಾಂಗ್ರೆಸ್ ಗೆದ್ದಿದ್ದು ಒಂದೇ ಒಂದು, ಅದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಅಲ್ಲಿ ಡಿಕೆ ಸುರೇಶ್ ಅವರು ಗೆದ್ದಿದ್ದು. ಮತ್ತು ಡಿಕೆ ಸುರೇಶ್ ಮತ್ತು ಡಿಕೆ ಶಿವಕುಮಾರ್ ಇವರೊಬ್ಬರನ್ನು ಕಟ್ಟಿ ಹಾಕ್ಬೇಕು ಅನ್ನುವಂಥ ಲೆಕ್ಕಾಚಾರ ಕುಮಾರಸ್ವಾಮಿ ಅವ್ರದ್ದು. ಯಾಕಂದ್ರೆ ಅವರ ಪುತ್ರರನ್ನ 2 ಬಾರಿ ಸೋಲೋದಕ್ಕೂ ಕಾರಣ ಡಿಕೆ ಶಿವಕುಮಾರ್ ಮತ್ತು ಡಿಕೆ ಬ್ರದರ್ಸ್ ಅನ್ನುವಂಥದ್ದು. ಹಾಗಾಗಿ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕಟ್ಟಿ ಹಾಕಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅಭ್ಯರ್ಥಿ ಹುಡುಕಾಟ ನಡೀತಾ ಇತ್ತು. ಸಾಕಷ್ಟು ಹುಡುಕಾಟದ ಬಳಿಕ ಜಯದೇವ ನಿರ್ದೇಶಕರಾಗಿದ್ದಂತಹ ಡಾಕ್ಟರ್ ಮಂಜುನಾಥ್ ಅವರನ್ನ ಈಗ ಒಂದು ಬಹುತೇಕವಾಗಿ ಅವರನ್ನ ನಿಲ್ಲಿಸುವಂತ ಸಾಧ್ಯತೆಗಳಿದ್ದಾವೆ ಮತ್ತು ಅವರು ಕೂಡ ಒಪ್ಪಿದ್ದಾರೆ ಅನ್ನುವಂಥದ್ದು ಮತ್ತು ಅನೌನ್ಸ್ ಕೂಡ ಆಗಬೇಕಾಗಿರ್ತಕ್ಕಂಥದ್ದು. ಒಂದು ವೇಳೆ ಅವರು ಸ್ಪರ್ಧೆ ಮಾಡಿದ್ದೇ ಆದರೆ ಡಿಕೆ ಬ್ರದರ್ಸ್ಗೆ ಬಹಳ ಟಫ್ ಕ್ಷೇತ್ರ ಆಗುತ್ತೆ. ಯಾಕಂದ್ರೆ ಇಲ್ಲಿ ಎರಡು ರಣತಂತ್ರಗಳಿದ್ದಾವೆ. ಡಿಕೆ ಬ್ರದರ್ಸ್ ಅವ್ರಿಗೆ ಒಂದು ಚೆಕ್ಮೇಟ್ ಇಟ್ಟಾಗ ಆಗುತ್ತೆ ಮತ್ತು ಒಂದು ವೇಳೆ ಸೋಲಿಸುವಂತಹ ಒಂದು ಪ್ರಯತ್ನಗಳು ನಡೆದಾಗ ಡಿಕೆ ಶಿವಕುಮಾರ್ ಅವರು ರಾಜ್ಯ ಪ್ರವಾಸವನ್ನು ಮಾಡೋದು ಬಿಟ್ಟು ಡಿಕೆ ಸುರೇಶ್ ಅವ್ರನ್ನ ಗೆಲ್ಲುವ ನಿಟ್ಟಿನಲ್ಲಿ ಇಲ್ಲಿ ಹೋಲ್ಡ್ ಆಗಿ ನಿಲ್ತಾರೆ ಅನ್ನುವಂಥದ್ದು ಮತ್ತು ಅದು ಬಿಜೆಪಿಗೆ ರಾಜ್ಯಾದ್ಯಂತ ಒಂದಷ್ಟು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಈ ಲೆಕ್ಕಾಚಾರ. ಮತ್ತು ಡಿಕೆ ಬ್ರದರ್ಸ್ಗೆ ಸತತವಾಗಿ ಗೆಲುವುಗಳು ಬರ್ತಾ ಇದ್ದಾವೆ. ಒಂದು ಅವ್ರಿಗೆ ಚೆಕ್ಮೇಟ್ ಇಡಬೇಕಾಗಿದೆ, ಆ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇದ್ದಾವೆ. ಈಗಾಗಲೇ ಸಾಕಷ್ಟು ಜನ ನಾಯಕರು ಕೂಡ ಒಂದಾಗಿದ್ದಾರೆ ಡಿಕೆ ಬ್ರದರ್ಸ್ನ ಸೋಲಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಆ ಲೆಕ್ಕಾಚಾರ ಇಟ್ಕೊಂಡು ಈ ಬಾರಿ ಡಿಕೆ ಬ್ರದರ್ಸ್ಗೆ ಈಗ ಯಾಕಂದ್ರೆ ಕಳೆದ ಒಂದು 2-3 ಚುನಾವಣೆಗಳು ಅವರಿಗೆ ಬಹಳ ಈಸಿಯಾಗಿ ಗೆದ್ಕೊಂಡು ಬಂದಿರ್ತಾ ಇದ್ದಾರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಆದರೆ ಈ ಬಾರಿ ಟಫ್ ಕ್ಯಾಂಡಿಡೇಟ್ ಹಾಕಿದ್ದೆ ಆದಲ್ಲಿ, ಅದರಲ್ಲೂ ಆ ಒಂದು ಸೇವೆಯನ್ನು ಮಾಡಿದಂತಹ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ದೆ ಆದಲ್ಲಿ ಬಹಳ ಅತ್ಯುತ್ತಮವಾದಂಥ ಅಭ್ಯರ್ಥಿ ಮೈತ್ರಿ ಪಕ್ಷದಿಂದ ಆಗ್ತಾರೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಒಂದಷ್ಟು ತಲೆನೋವು ಮತ್ತು ಒಂದಷ್ಟು ಎದುರೇಟನ್ನು ಕೊಡ್ತಕ್ಕಂತಹ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮತ್ತು ಬಹಳ ಟಫ್ ಆಗುತ್ತೆ ಕ್ಷೇತ್ರ ಮತ್ತು ರಾಜ್ಯದ ಗಮನವನ್ನು ಸೆಳೀತಕ್ಕಂಥ ಕ್ಷೇತ್ರ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದು ರಣತಂತ್ರವನ್ನು ಮಾಡಿ ಡಾಕ್ಟರ್ ಮಂಜುನಾಥ್ ಅವರು ಡಿಕೆ ಬ್ರದರ್ಸ್ಗೆ ಒಂದು ಚೆಕ್ಮೇಟ್ ಇಡ್ತಕ್ಕಂಥ ಲೆಕ್ಕಾಚಾರದಲ್ಲಿ ಅಭ್ಯರ್ಥಿ ಆಗ್ತಾ ಇದ್ದಾರೆ. Nagendra Babu.
Okay, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.